ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹಾರ್ಟ್ ಪ್ರಾಬ್ಲಮ್ಮು ಮತ್ತು liver problem, kidney problem, spleen problem, thyroid control ಆಗಿದೆ, Sugar ಕಂಟ್ರೋಲ್ ಆಗಿದೆ, BP control ಆಗಿದೆ, ಎಲ್ಲ ಯಾವುದರಿಂದ? ನಮಸ್ಕಾರ ಪ್ರೀತಿಯ ವೀಕ್ಷಕರು, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಈಗ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹಾರ್ಟ್ ಪ್ರಾಬ್ಲಮ್ಮು ಮತ್ತು liver problem, kidney problem, spleen problem ಮತ್ತು ಎಲ್ಲ ಸಮಸ್ಯೆ, ಇದಕ್ಕೆ ಮೂಲ ಕಾರಣ ಏನು ಗೊತ್ತಾ? ಎಂಡೋಕೆನಾಬಿನಾಯ್ಡ್ ಸಿಸ್ಟಮು. ಈ ಸಿಸ್ಟಮ್ ಕೊಲಾಪ್ಸ್ ಆದಾಗ ನಮ್ಮ ರಕ್ತ ಕಣಗಳು ಒಂದಕ್ಕೊಂದು ಮಾತಾಡಲ್ಲ, ಬೇರೆ ಬೇರೆ ಆಗೋಗ್ಬಿಡ್ತಾರಂತೆ. ಗಂಡ ಹೆಂಡತಿ ಜಗಳ ಆಗೋಯ್ತಾರಲ್ಲ, ಆ ಥರ ಆಗ್ಬಿಡ್ತಂತೆ. ಅದಕ್ಕೆ ನಮ್ಮಲ್ಲಿ CBD oil ಅಂತ ಸಿಗುತ್ತೆ. ಎಂಡೋಕೆನಾಬಿನಾಯ್ಡ್ ಸಿಸ್ಟಮ್ನ, ಆ ಸಿಸ್ಟಮ್ನ ರೀಗ್ರೋತ್ ಮಾಡೋದಕ್ಕೆ, ಕಾಯಿಲೆ ಬಂದಿರುತ್ತಲ್ಲ ಅದನ್ನೆಲ್ಲ ಪುನಃ ತಿರ್ಗಾ ಜೋಡಿಸೋಕ್ಕೆ CBD oil ಅಂತ ಸಿಗುತ್ತೆ. ನಮ್ಮ ಬಳಿ ಇಲ್ಲ ಅಂದ್ರೂ ಸುಮಾರು ಆಯಿಲ್ ಸೇಲ್ ಆಗಿದೆ. ಭಾರತ ಸರ್ಕಾರದ ಅಂಗೀಕೃತವಾದದ್ದು, ಲೈಸೆನ್ಸ್ ಹೋಲ್ಡರು ಎಲ್ಲ ಇದೆ. CBD oil ಹಾಕೊಳ್ಳಿ, ಏನೂ ಇಲ್ಲ, 4 ಅಡಿ 5 ತೊಟ್ಟು ಹಾಕೊಬೇಕಷ್ಟೇ. 5 ಡ್ರೆಸ್ ಹಾಕೊಂಡ್ಬಿಟ್ಟು ರಾತ್ರಿ ಹೊತ್ತು ಮಲಗ್ಬಿಟ್ರೆ ನೋಡಿ ಎಲ್ಲ ಕಂಟ್ರೋಲ್ ಆಗುತ್ತೆ. thyroid ಕಂಟ್ರೋಲ್ ಆಗಿದೆ, Sugar ಕಂಟ್ರೋಲ್ ಆಗಿದೆ, BP control ಆಗಿದೆ. ಅದ್ರ ಜೊತೆ ಒಳ್ಳೆ ನಿದ್ದೆ, ಬೆಳಿಗ್ಗೆದ್ದು ಎಷ್ಟು ಬೇಕೋ ಅಷ್ಟು ಊಟ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು. ಎಲ್ಲ ಯಾವುದರಿಂದ? CBD ಆಯಿಲಿಂದ. CBD oil ಬೇಕಂದರೆ ಕೆಳಗಡೆ ನೋಡಿ ನಂಬರ್ ಬರ್ತಾ ಇದ್ದಿದ್ದು, ಕಾಲ್ ಮಾಡಿ ಕಳಿಸ್ಕೊಡ್ತೀವಿ. ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮ ಗ್ರಾಹಕರಲ್ಲಿ ದುಡ್ಡು ಹಾಕ್ಬಿಟ್ರೆ ಎತ್ಕೊಂಡು ಓಡೋಗ್ಬಿಡ್ತಾನೆ. ಹೌದು, ಈ ನಡುವೆ ಮಾಡ್ತಾವ್ರೆ, ಖಂಡಿತವಾಗ್ಲೂ ಮಾಡ್ತಾರೆ. ಯಾಕಂದರೆ ಸುಮಾರು ನಮ್ಮದು ಹಳೇದು ಈ Nature Beats Kannada ಅನ್ನೋದು ಚಾನಲ್ ತುಂಬ ಹಳೇದು ನಮ್ಮದು. ನಿಮಗೆ ಅನುಮಾನ ಇದ್ದರೆ ಬಂದು ನೀವೇ ತೊಗೊಂಡೋಗ್ಬೋದು. ನಮ್ದಿರೋ ಜಾಗ ಬಂದು ಕೆಂಗೇರಿ ಹತ್ರ ನಾಗದೇವನಹಳ್ಳಿ ಅಂತ ಬರುತ್ತೆ, ಅದು ಹಿಂಭಾಗದಲ್ಲಿ ನೀವು ಬಂದು ಕಾಲ್ ಮಾಡಿದ್ರೆ ನಂಬರ್ ಬರುತ್ತೆ, ಅಲ್ಲಿ ಕೊಟ್ಟು ಕಳಿಸ್ತೀವಿ. ನಮ್ಮ ನಂಬಿಕೆ ಇದ್ದರೆ ನೀವು ಫೋನ್ಪೇ, ಗೂಗಲ್ ಪೇ ದುಡ್ಡು ನಮಗೆ ಟ್ರಾನ್ಸ್ಫರ್ ಮಾಡ್ಬೋದು, ನಂಬಿಕೆ ಇದ್ದರೆ. ನಂಬಿಕೆ ಇಲ್ವಾ ನೀವು ಬಂದು ತೊಗೊಂಡೋಗಿ, ಓಕೆನಾ? ಅನುಮಾನ ಪಡಬೇಡಿ, ಅನುಮಾನ ಪಟ್ಟರೆ ಏನು ಮಾಡೋಕ್ಕಾಗಲ್ಲ. ಇನ್ಸ್ಟಾಗ್ರಾಮ್ ನೋಡ್ತೀರಾ, ಫೇಸ್ಬುಕ್ ನೋಡ್ತೀರಾ, ಸರ್ ಇದಾಕಿ ಅಂತೀರಲ್ವಾ ನೀವು? ಅದಕ್ಕೆ ಮುಂಚೆ ನೀವೇನು ಮಾಡಿ, ನಮ್ಮದು Nature Beats Kannada ಅಂತ ಯೂಟ್ಯೂಬ್ ಚಾನಲ್ ಇದೆ, ಸುಮಾರು ಹೇಳಿರ್ತೀವಿ. ಈಗ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಎಷ್ಟೊತ್ತು ಎಷ್ಟು ನಿಮಿಷ ಬರುತ್ತೆ, 1 ನಿಮಿಷ 2 ನಿಮಿಷ ಅಷ್ಟೇ. ಬಟ್ ಯೂಟ್ಯೂಬ್ ಚಾನಲ್ ಒಳಗಡೆ ಹೋಗ್ಬಿಟ್ರೆ ನೀವು Nature Beats Kannada ಅಲ್ಲಿ ಒಳಗಡೆ ಹೋಗಿದ ತಕ್ಷಣ ನಿಮ್ಗೆ ಎಲ್ಲ ಸಿಕ್ಬಿಡುತ್ತೆ. ನಾವು ಸುಮಾರು ವಿಡಿಯೋಗಳು ಹಾಕಿದ್ದೀವಿ, ಎಲ್ಲದಕ್ಕೂ ಪರಿಹಾರ ಇದೆ. ದಯವಿಟ್ಟು ಒಳಗಡೆ ಹೋಗಿ Nature Beats Kannada ಎಂಬುವ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ತನಕ ವಿಡಿಯೋನ ವೀಕ್ಷಣೆ ಮಾಡಿದ್ದೀರಾ, ಅದ್ರ ಜೊತೆಗೆ ದಯವಿಟ್ಟು ಇದನ್ನು ಹತ್ತಾರು ಜನಕ್ಕೆ ನೀವು ತಿಳಿಸ್ಬೇಕು ಅಂದರೆ ನೋಡ್ಬೇಕಾದ್ರೆ ಹಂಗೆ ಲೈಕ್ ಕೊಡಿ. ಲೈಕ್ ಕೊಟ್ಟಿದ ತಕ್ಷಣ ಏನಾಗುತ್ತೆ, ಎಲ್ರಿಗೂ ಹರಡುತ್ತಿದ್ದು. ಅಥವಾ ನೀವು ಶೇರ್ ಮಾಡಿ, ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಿ, ಸೇವೆ ತಾನೇ ಇದು, ಹತ್ತಾರು ಜನಕ್ಕೆ ಹೆಲ್ಪ್ ಮಾಡ್ಬೋದಾ? ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ.